ಕರೆಕ್ಟಾಗಿ ಹೇಳ್ತಾರೆ ಅವರು, ಜ್ಞಾಪಿಸಿದ್ರು ನೋಡಿ.
101 ಜನ ಮಕ್ಕಳನ್ನು ಕಳೆದುಕೊಂಡು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಯಾಕೆ ಬರ್ತಾ ಇದ್ದಾಳೆ ಅಂದರೆ, ಪತಿಗೆ ಬೇಡವಾದಂಥ ಕಾರ್ಯವನ್ನು ನಾನು ಮಾಡಬಾರ್ದು ಅಂತ ಕಣ್ಣು ಬಟ್ಟೆ ಕಟ್ಟಿಕೊಂಡಿದ್ಲು. ಪತಿಗೆ ಬೇಡವಾದ್ದು ಅಂದರೆ ಧೃತರಾಷ್ಟ್ರ
ಕುರುಡ.
ಕುರುಡನಾದ ದೆಸೆಯಿಂದ ಪತಿಗೆ ಪ್ರಪಂಚ ಬೇಡ ಅಂತ ನೋಡೋಕ್ಕಾಗ್ತಾ ಇಲ್ಲ, ನಾನು ಯಾಕೆ ನೋಡಬೇಕು? ಎಂತಹ ಮಾತು! ಅದಕ್ಕೋಸ್ಕರ ಹೇಳ್ತಾರೆ, ಗಂಡನ ಜೋಪಾನ ಮಾಡೆ ನನ್ನವ್ವ, ನಿನ್ನ ಗಂಡನ ಜೋಪಾನ ಮಾಡೆ ನಮ್ಮವ್ವ, ಗಂಡನ ಜೋಪಾನ ಮಾಡೆ ನನ್ನವ್ವ, ಗಂಡಗಿನ ಮಿಗಿಲಾದ ದೈವ ಒಂದಿಲ್ಲ, ಗಂಡನ ಜೋಪಾನ ಮಾಡೆ ನನ್ನವ್ವ. ಅರಿಶಿನ ಕುಂಕುಮ ಅದು ನಿನ್ನ ಸ್ಥಾನವವ್ವ, ಅರಿಶಿನ ಕುಂಕುಮ ಅದು ನಿನ್ನ ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಯಾಕವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಯಾಕವ್ವ, ದೇವಸ್ಥಾನ ಯಾಕವ್ವ. ಆ ಓ ಆ. ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ, ಸಂಗವ್ವ ಅವ್ವ ಅವ್ವ. ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ, ನಿನ ಗಂಡ ಆ ಹುಚ್ಚ ಹೋದ ಮೇಲೆ ನಿನಗೆ ಎಲ್ಲವ್ವ, ಆ ಹುಚ್ಚ ಹೋದ ಮ್ಯಾಲೆ ನಿನ ಇಚ್ಛೆ ಎಲ್ಲವ್ವ, ನಿನ ಇಚ್ಛೆ ಇಲ್ಲವ್ವ. ಆ ಓ ಗಂಡನ ಜೋಪಾನ ಮಾಡೆ ನನ್ನವ್ವ, ಗಂಡಗಿನ ಮಿಗಿಲಾದ ದೇವರೇ ಇಲ್ಲವ್ವ, ಗಂಡನ ಜೋಪಾನ ಮಾಡೆ ನನ್ನವ್ವ. ಆ ಪತಿಯನ್ನು ಕಳ್ಕೊಂಡ ಮೇಲೆ ಯಾವ ಸ್ಥಾನವೂ ನಿನಗೆ ಸಿಗಲ್ಲ ತಾಯೇ. ಅದಕ್ಕೋಸ್ಕರ ಆ ಪತಿ ಬದುಕಿರುವಾಗ ನಾವು ಅವರ ಕೃಪೆಗೆ ಪಾತ್ರರಾಗಬೇಕು, ಅವರ ಮನಸ್ಸನ್ನು ನೋಯಿಸಬಾರ್ದು, ಅವರ ಮನಸ್ಸಿಗೆ ಆನಂದವನ್ನು ಕೊಡಬೇಕು, ಅವರ ವಿರುದ್ಧವಾಗಿ ಮಾತನಾಡಿ ಅವರ ಮುಖಭಂಗ ಮಾಡಬಾರ್ದು.
ಏನೋ ಕುಡ್ಕೊಂಬಂದ್ಬಿಟ್ರೆ ಕುಡ್ಕೊಂಬಂದ್ಬಿಟ್ರೆ
ಇಲ್ಯಾರು ಸಹ ಅಂತವ್ರು,
ಓಡಿಸ್ಕೊಬೇಕಾ?
ಇಲ್ಯಾರು ಅಂಥವ್ರಿಲ್ಲ.
ಹೊಡಿಯೋದು ಅನ್ನೋದು.
ಒಳ್ಳೆ ಗಂಡಸರು ಸಹ ಇಲ್ಲಿರೋರು ಎಲ್ಲ ಒಳ್ಳೆ ಜನ. ಆದರೆ ಅಂತಹ ಪತಿಯನ್ನ ಯಾವ ಗಾಂಧಾರಿ ನನಗೆ ಬೇಡವಾದ್ದು, ನನ್ನ ಪತಿಗೆ ಬೇಡವಾದ್ದು ನನಗೂ ಬೇಡ ಅಂತ ಹೇಳಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಮಕ್ಕಳ ದುಃಖ, ಯಾಕೆಂದ್ರೆ ಪ್ರಪಂಚದಲ್ಲಿ ಯಾವ ದುಃಖ ಬೇಕಾದ್ರೂ ತಡಿಬಹುದು. ಮಾತೃಶೋಕಂ ಷಣ್ಮಾಸಂ ಪಿತೃಶೋಕಂ ಸಂವತ್ಸರಂ ಭಾರ್ಯಶೋಕಂ ಪುನಃ ಭಾರ್ಯಕ ಪುತ್ರಶೋಕಂ ಜನ್ಮ ನಿರಂತರ. ತಂದೆ ಕಳ್ಕೊಬಿಟ್ರೆ ಒಂದು 6 ತಿಂಗಳ ಚಿಂತೆ, ಏನೋ ನಮ್ಮಪ್ಪ ಹೋರಾಗ ಬರಾಗ ಬೈಕೊಂಡು ಬುದ್ಧಿ ಹೇಳ್ತಿದ್ದ, ಈಗ ಬುದ್ಧಿ ಹೇಳೋರು ಯಾರವ್ರೆ, ನಮ್ಮನ್ನು ತಿದ್ದೋರು ಯಾರವ್ರೆ, ನಮ್ಮಪ್ಪ ನಮ್ಮನ್ನು ಬಿಟ್ಬಿಟ್ಟು ಹೊರಟೋದ್ನಲ್ಲ. ಆ ಕಣ್ಣಲ್ಲಿ ಕಣ್ಣೀರು ಬರುತ್ತೆ. ಆ ತಂದೆ ಪ್ರೀತಿ ಅಗಾಧವಾದ್ದು. ಯಾವ ಮಹಾತಾಯಿ ಆ ಗಾಂಧಾರಿ ದುಃಖದಿಂದ ಮಕ್ಕಳಿಗೋಸ್ಕರ ಪರಿತಪಿಸ್ಕೊಂಡು ಬರ್ತಾ ಇದ್ದಾಳೆ. ದುರ್ಯೋಧನ, ದುಶ್ಯಾಸನ, ದುರ್ಜಯ, ಒಬ್ಬರು ಬದುಕಿಲ್ವೇನಪ್ಪ, ಒಬ್ಬರಾದ್ರೂ ಮಾತನಾಡಿ ಮಾತನಾಡಿ. ಎತ್ತ ತಾಯನ್ನು ಕಳ್ಕೊಂಡ್ರೆ ಸಂವತ್ಸರ ಅಂದರೆ ಒಂದು ವರ್ಷ ಚಿಂತೆ. ಅಯ್ಯೋ ನಮ್ಮವ್ವ ಇನ್ನೂ ಇರಬೇಕಾಗಿತ್ತು, ಅವಳು ಮುದುಕಿ ಆಗಲಿ, ಕಣ್ಣು ಕಾಣದೆ ಹೋಗಲಿ, ಅವಳು ಪಾಪ ತೆವಿತಾ ಇರಲಿ, ಅವಳ ಮುಖ ನೋಡಿದ್ರೆ ನನಗಷ್ಟು ಸಂತೋಷ ಆಗ್ತಿತ್ತು. ಆ ವಾತ್ಸಲ್ಯ ಕಳ್ಕೊಬಿಟ್ಟೆ, ಇನ್ನೆಲ್ಲ ನಮ್ಮವ್ವ ನನಗೆ ಸಿಗ್ತಾಳೆ.
ಭಾರ್ಯ ಶೋಕ ಪುನರ್ಭಾರ್ಯ. ಭಾರ್ಯ ಅಂದರೆ ಹೆಂಡತಿ ಕಳ್ಕೊಂಡ್ರೆ ಮತ್ತೊಬ್ಳು ಹೆಂಡತಿ ಬರುವವರೆಗೆ ಮಾತ್ರ ಚಿಂತೆ. ಮೂರೇ ದಿನಕ್ಕೆ ಇನ್ನೊಬ್ಳು ಏನಾರು ಸಿಕ್ಬಿಟ್ರೆ ಅವಳು ಅವತ್ತೇ ಮರ್ತೋಯ್ತಾಳೆ. ರತಿ ಅಂತಿದ್ದವಳು ಅಂತಿದ್ರು, ಏ ಬಾ ಮತ್ತೆ ಇವಳೇ ಪರವಾಗಿಲ್ಲ ಕಾಗೆ ಹೆಂಗಿದ್ರು.
ಹೆಂಡ್ತಿ ಸತ್ತೋದ್ರೆ ಇನ್ನೊಂದು ಹೆಂಡ್ತಿ ಕಟ್ಕೊಬೋದಾ?
ಕಟ್ಕೊಳ್ಳೋ ಗಂಟ್ಲೇನೆ, ಕಟ್ಕೊಳ್ಳೋ ಗಂಟ ಅಷ್ಟೇನೆ. ಒಂದು ವರ್ಷ ಗಂಟ ಕಟ್ಕೊಳ್ತಿದ್ರು ಅವಳದೇ ಚಿಂತೆ. ಹಸ್ ನನ್ನ ಹಿರಿಯೋಳೆ, ಹಸ್ ನನ್ನ ಹಿರಿಯೋಳೆ ಅಂತ ಕುಂತ್ಕೋಬೇಕಾಯ್ತದೆ. ಆದರೆ ಪುತ್ರ ಶೋಕ ಇದೆಯಲ್ಲ, ಅಕಸ್ಮಾತ್ ಆಗಿ ನಾವು ಪಡೆದಂಥ ಮಕ್ಕಳನ್ನೇನಾದ್ರು ಪ್ರಪಂಚದಲ್ಲಿ ಕಳ್ಕೊಂಡ್ಬಿಟ್ರೆ ಈ ಪ್ರಪಂಚದಲ್ಲಿ ನಾವೆಲ್ಲಿನವರೆಗೂ ಜೀವಂತವಾಗಿ ಉಸಿರಾಡ್ತಾ ಇರ್ತೀವೋ ಅಲ್ಲಿನವರೆಗೂ ಕೂಡ ಈ ಆತ್ಮ ಪರಿತಪಿಸ್ತಾ ಇರ್ತದೆ.
ಇನ್ನೇನು ಚಿಂತೆ, ಪರವಾಗಿಲ್ಲ. ಹ್ಞೂ.
ಅಯ್ಯೋ ನನ್ನ ಮಗ ಹಂಗಿರ್ಬೇಕಾಗಿತ್ತು, ನನ್ನ ಮಗ ಹಿಂಗಿರ್ಬೇಕಾಗಿತ್ತು, ನನ್ನ ಮಗ ನನ್ನ ಬಿಟ್ಬಿಟ್ಟು ಹೊರಟೋದ, ಇನ್ನು ಮತ್ತೆ ನನ್ನ ಕೈಗೆ ಸಿಗ್ತಾನ, ನನ್ನ ಎದುರಿಗೆ ಬರ್ತಾನ, ಇನ್ನು ಮತ್ತೆ ನಾನು ನೋಡ್ತಾನ, ಅದೆಷ್ಟು ಆಸೆ. ಗೋಪುರ ಶಿಖರದಷ್ಟು ಬೆಟ್ಟದಷ್ಟು ಆಸೆಯನ್ನು ಕಟ್ಟಿಕೊಂಡು ಆ ತಾಯಿ ಜೀವನ ಪರ್ಯಂತ ನಲ್ಲಬೇಕಾಗುತ್ತೆ. ಅಂದರೆ ಇಲ್ಲಿ ಒಂದಲ್ಲ ಎರಡಲ್ಲ ಹತ್ತಲ್ಲ 101 ಜನ ಮಕ್ಕಳನ್ನು ಕಳೆದುಕೊಂಡಂಥ ಗಾಂಧಾರಿ. ಮಕ್ಕಳೇ ಮಕ್ಕಳೇ, ಒಬ್ಬರಾದರೂ ಮೇಲೆದ್ದು ಒಂದು ಸಾರಿ ಅಮ್ಮ ಅನ್ಬಿಡ್ರು, ಈ ತಾಯಿಯ ಎದೆ ಹಾಲಿನ ಋಣ ಮುಗಿದು ಹೋಗುತ್ತೆ, ಮುಗಿದು ಹೋಗುತ್ತೆ. ಮಾತನಾಡ್ರೋ, ಯಾರು ಬದುಕಿಲ್ಲವೇ? ಅಡ್ಡಲಾಗಿ ಬಿದ್ದಿರುವ ಹೆಣವನ್ನು ತಪ್ಕೋತಾಳೆ, ಮುಟ್ಟು ನೋಡ್ತಾಳೆ, ಇದು ನನ್ನ ಮಗನ ಹೆಣವಲ್ಲ ಅಂತ ಹೇಳಿ ಅವನು ತಳ್ತಾಳೆ. ಮತ್ತೆ ಮುಂದೆ ಬರ್ತಾಳೆ, ಹೆಣವನ್ನು ಹೆಡವಿ ಡಮ್ಮನು ಬೀಳ್ತಾಳೆ. ಕಂದ ಬಾಲ ನಿಮ್ಮ ತಾಯಿ ನಾನಲ್ಲವೇ, ಈ ಜೀವ ನಿಮದಲ್ಲವೇ. ದುರ್ಯೋಧನ, ದುಶ್ಯಾಸನ, ಕಂದ ಕಂದ ಬಾಲ, ನಿಮ್ಮ ತಾಯಿ ನಾನಲ್ಲವೇ, ಈ ಜೀವ ನಿನದಲ್ಲವೇ, ನಿಮ್ಮ ನೋಡೋ ಆಸೆ ಮಾತಾಡೋ ಆಸೆ, ನಿಮ್ಮ ನೋಡೋ ಆಸೆ ಮಾತಾಡೋ ಆಸೆ, ಪರಿತಪಿಸುತ್ತಿದೆ ಜೀವವೋ, ಪರಿತಪಿಸುತ್ತಿದೆ ಜೀವವೋ. ಅತಿ ಪ್ರೀತಿಯಿಂದ ನಿಮ್ಮನ್ನು ಪಡೆದು, ಅತಿ ಪ್ರೀತಿಯಿಂದ ನಿಮ್ಮನ್ನು ಪಡೆದು, ಕುರುಕುಲ ವಂಶದ ಸಾರ್ವಭೌಮನ ಮಾಡಿ ದುರ್ಯೋಧನ ಮಗನೇ, ಕುರುಕುಲ ವಂಶದ ಸಾರ್ವಭೌಮನ ಕಣ್ಣೀರಿನ ಹೋರಾದನೆ ಈ ತಾಯಿಯ ಈ ವೇದನೆ. ಮಕ್ಕಳೇ, ದುಶ್ಯಾಸನ, ಕಣ್ಣೀರಿನ ಆರಾಧನೆ ಈ ತಾಯಿಯ ಈ ವೇದನೆ, ನಿಮ್ಮ ನೋಡೋ ಆಸೆ, ಮಾತಾಡೋ ಆಸೆ, ನಿಮ್ಮ ನೋಡೋ ಆಸೆ, ಮಾತಾಡೋ ಆಸೆ ಪರಿತಪಿಸುತ್ತಿದೆ ಜೀವವೋ, ಪರಿತಪಿಸುತ್ತಿದೆ ಜೀವವೋ ಕಂದ ಪರ. ಎತ್ತ ಒಡಲಿಗೆ ಉರಿವ ಕೊಳ್ಳಿಯನ್ನಿಷ್ಟಷ್ಟು ನೋವಾಗ್ತಾ ಇದೆ ಆ ತಾಯಿಗೆ. ಬೋರ್ಗರೆಯುತ್ತಾ ಬೀಳುತ್ತಾ ಏಳುತ್ತಾ, ಮಕ್ಕಳೇ ಮಕ್ಕಳೇ ಎಂಬುದಾಗಿ ಸಂಕಟ ಪಡುತ್ತಾ ಬರ್ತಾ ಇದೆ. ಭಗವಂತ ಕೃಷ್ಣ ಪರಮಾತ್ಮ ಧರ್ಮರಾಯರಿಗೆ ಹೇಳ್ತಾನೆ, ಧರ್ಮನಂದನ, ಯಾವುದೋ ಹೆಣ್ಣಿನ ಧ್ವನಿ ಆಗ್ತಾ ಇದೆ. ಪತಿಯನ್ನು ಕಳ್ಕೊಂಡು, ಮಕ್ಕಳನ್ನು ಕಳ್ಕೊಂಡು, ಬಂಧು ಬಳಗವನ್ನ ಕಳೆದುಕೊಂಡಂಥ ತಾಯಿ ಯಾರೋ ಪಾಪ ಗೋಳಾಡ್ತಾ ಇದ್ದಾಳೆ, ಇದೇ ಮಾರ್ಗವಾಪ ನಡೀರಿ ಅಂತ ಹೇಳಿ ಯಾವ ಭೀಮಾರ್ಜುನಾದಿಗಳು, ಧರ್ಮನಂದನ, ಕೃಷ್ಣ ಪರಮಾತ್ಮ 4 ಜನಗಳು ಕೂಡ ಎದುರಾದರು. ಗಾಂಧಾರಿ ಮುಖ ನೋಡಿಬಿಟ್ಟ ಕೃಷ್ಣ ನಗಕ್ಕೆ ಶುರು ಮಾಡಿಬಿಟ್ಟ. <laughs> ಅತ್ತೆ ಗಾಂಧಾರಿ <laughs> ಕಷ್ಟದಲ್ಲಿರುವವರ ಮುಂದೆ ಕೇಕೆ ಹಾಕಿ ನಕ್ಕಾಗ ಅವರ ಕಿಚ್ಚು ಅದೆಷ್ಟರ ಮಟ್ಟಿಗೆ ಎತ್ತಬಹುದು ಯೋಚನೆ ಮಾಡಬೇಕು. ಈ ಗಾಂಧಾರಿಯ ಕೋಪ ನೆತ್ತಿಗೇರಿತಂತೆ ಒಡಲ ಕಿಚ್ಚು ಮತ್ತಷ್ಟು ಹೆಚ್ಚಿತು. ಕೃಷ್ಣನಿಗೆ ಹೇಳ್ತಾ ಇದ್ದಾಳೆ, ಎಲ್ಲವೋ ಕೃಷ್ಣ, ನೀಡುವೆ ಶಾಪವ ನಾನೀಗ, ಸಹಿಸಿಕೊ ನೀನು ಈ ಬೇಗ. ನೀಡುವೆ ಶಾಪವ ನಾನೀಗ, ಸಹಿಸಿಕೊ ಬೇಗ ನೀನೀಗ. 36 ವರ್ಷಕ್ಕೆ ನಿನಗೆ 40,000. ನಿನ್ನಯ ವಂಶವು ಇಲ್ಲದಂತೆ ಸರ್ವನಾಶವು ಆಗಲಿ ಎನ್ನುತ್ತ. ನೀಡುವೆ ಶಾಪವ ನಾನೀಗ, ಸಹಿಸಿಕೊ ಕೃಷ್ಣ ನೀ ಬೇಗ. ಕೃಷ್ಣ ಏನಂತ ಶಾಪ ಕೊಟ್ಟರು? ನನ್ನ ಮಕ್ಕಳು ಒಂದೊಂದು ಬಾಣದ ನೋವಿಗೂ ಸಂಕಟಪಟ್ಟು ಅಮ್ಮ ಅಂತ ಬಾಯಿ ಬಿಟ್ಬಿಟ್ಟು ನೀರು ಅಂತ ಒದ್ದಾಡಿ ಪ್ರಾಣ ಬಿಟ್ರಲ್ಲ, ಅದರಂತೆ ಇನ್ನು 36 ವರ್ಷಕ್ಕೆ ನಿನ್ನ 40,000 ವಂಶ ಇದೆಯಲ್ಲ, ನಿನ್ನ ಯಾದವರ ವಂಶ ಏಳಲ್ಲಿ ಹೆಸರಿಲ್ಲದಂತೆ ಹಸನಾಗಿ ಸಾಯಲಿ ಎಂದು. ಇಡೀ ಬ್ರಹ್ಮಾಂಡವೇ ಗುಡುಗಿದಷ್ಟು ಗುಡುಗುಡು ಗುಡುಗುಡು ಅಂತ ನೋವಾಗ್ತಾ ಇದೆ ಕೃಷ್ಣನಿಗೆ. ಪತಿವ್ರತೆ ಕೊಟ್ಟಂತ ಶಾಪ ತಪ್ಪು ಆಗಿಲ್ಲ. ಧರ್ಮನಂದನ, ನಾನು ಬಂದ ಕಾರ್ಯವಿಲ್ಲಿಗೆ ಮುಗಿಯಿತು ಅಂದರೆ ಇದು ಪರಮಾತ್ಮನ ಒಂದು ಆಟ, ಒಂದು ನಿಮಿತ್ತ ಆಗಬೇಕಾಗಿತ್ತು. ಕೌರವರನ್ನೆಲ್ಲ ಕಳಿಸಿದ್ದಾಯಿತು, ಇನ್ನು ನನ್ನ ಯಾರವರ ವಂಶ ಇದೆ, ಅದಕ್ಕೂ ಕೂಡ ಒಂದು ಅಂತ್ಯ ಅನ್ನೋದೊಂದಿದೆ. ಅದು ಹೋಗಬೇಕಾದ್ರೆ ಈ ತಾಯಿಯ ಒಂದು ಕ್ರೋಧ ನಮ್ಮ ಮೇಲೆ ಬೀರಬೇಕಾಗಿತ್ತು, ಬಿದ್ದದ್ದಾಯಿತು. ನಡೆಯಿರಿ.
ಎಂದಿರುಗಿ ಬಂದಂತವನಾಗಿದ್ದಾನೆ ಭೀಮಾರ್ಜುನಾದಿಗಳನ್ನು ಧರ್ಮನಂದನನ್ನು ಕರೆದುಕೊಂಡು ಯಾವ ಪರಮಾತ್ಮ ಕೃಷ್ಣ ಪ್ರಾತಃ ಕಾಲದಲ್ಲಿ ಅಸ್ಥಿರಾವತಿಯ ರತ್ನ ಸಿಂಹಾಸನವನ್ನು ಅಲಂಕಾರ ಮಾಡಿ ಕದಳಿ ಕಂಬಗಳಿಂದ, ಮುತ್ತಿನ ಚಪ್ಪರಗಳಿಂದ, ವಜ್ರದ ರಾಜಬೀದಿಗಳಿಂದ, ನಾರಿ ಮುತ್ತೈದರಿಂದ, ಇಂಥ ಮಹಾತಾಯಂದರಿಂದ ಎಲ್ಲರಿಂದ ಆ ಪಟ್ಟಣ ಅಲಂಕಾರ ಮಾಡಿಸಲು ನಾರದರು, ತುಂಬುರರು, ಗಾಯಕರು, ನಾರಿ ಮುತ್ತೈದೆಯರು, ಇಂಥ ಪುಣ್ಯಾತ್ಮರು, ವಾದ್ಯವೃಂದದವರು ಎಲ್ಲ ಸೇರ್ಕೊಂಡ್ಬಿಟ್ರು. ಧರ್ಮರಾಯರಿಗೆ ವಜ್ರ ಕಿರೀಟವನ್ನ ನಡುವಿನ ಒಡ್ಯಾಣವನ್ನು ಕಟ್ಟಿ ಸಿಂಹಾಸನ ಮೇಲೆ ಕುಂಡ್ರಿಸ್ಬಿಟ್ರು. ಪಟ್ಟಾಭಿಷೇಕ ಮಾಡ್ತಾವ್ರೆ. ಭೂಷಣ ಪಟ್ಟ ಕಟ್ಟೋದೇ ಸರಿ ಇವರಿಗೆ. ಪಟ್ಟಾವ ಕಟ್ಟಿದರೋ ಆ ಧರ್ಮರಾಯರಿಗೆ ಪಟ್ಟಾವ ಕಟ್ಟಿದರೋ. ಅಂಗನೆಯರು ತಾ ಮುಂಗಡೆಯಿಂದ, ಅಂಗನೆಯರು ತಾ ಮಂಗಳವಾಗಲೆಂದು ಸಂಗೀತ ಪಾಡುತ್ತ, ಮಂಗಳವಾಗಲೆಂದು ಸಂಗೀತ ಪಾಡುತ್ತ ಪಟ್ಟಾವ ಕಟ್ಟಿದರೋ. ಆ ಧರ್ಮರಾಯಗೆ ಪಟ್ಟಾವ ಕಟ್ಟಿದರು. ಹೌದು. ಆ ಧರ್ಮರಾಯಗೆ ಪಟ್ಟಾವ ಕಟ್ಟಿದರು. ಹರುಷದಿ ಮುನಿ ಜನ ಅರದಕ್ಷತೆಯಿಳೆ, ಹರುಷದಿ ಮುನಿ ಜನ ಅರದಕ್ಷತೆಯಿಳೆ, ಸುರನಾರಿಯರು ಆರತಿ ಎತ್ತಲು, ಸುರನಾರಿಯರು ಆರತಿ ಎತ್ತಲು ಪಟ್ಟಾವ ಕಟ್ಟಿದರು. ಆ ಧರ್ಮರಾಯಗೆ. ಜೈ ಧರ್ಮರಾಜ ಮಹಾರಾಜ್ ಕಿ. ಧರ್ಮಕ್ಕೆ ಜಯವಾಗಲಿ. ಜೈ ಧರ್ಮರಾಜ ಮಹಾರಾಜ್ ಕಿ. ಜೈ ಧರ್ಮರಾಜ ಮಹಾರಾಜ್ ಕಿ. ಎಲ್ಲ ಜಯಘೋಷ ಮಾಡುತ್ತಾ ಇದ್ದಾರೆ. ಯಾವ ಮಹಾನುಭಾವ ಕೃಷ್ಣ ಪರಮಾತ್ಮ ತಾನೇ ನಿಂತು ಆ ಹಸ್ತಿನಾವತಿಯನ್ನ ಪಟ್ಟಾಭಿಷೇಕ ಮಾಡಿ ಧರ್ಮನಂದನಿಗೆ ಪಾಂಡವರಿಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಿ ದ್ವಾರಕೆಗೆ ತಾನು ಹೊರಡಲು ಸಿದ್ಧನಾಗ್ತಾ ಇದ್ದಾನೆ. ಧರ್ಮನಂದನ, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆ ಆಯಿತು, ದುಷ್ಟ ನಾಶವಾಯಿತು ಕೌರವರು, ಶ್ರೇಷ್ಠರಾದ ನಿಮಗೆ ರಾಜ್ಯ ದೊರಕಿದೆ. ನ್ಯಾಯ ನೀತಿ ಧರ್ಮವನ್ನು ಉಳಿಸಿಕೊಂಡು ಜಗತ್ತಿನಲ್ಲಿ ಶಾಶ್ವತವಾದ ಕೀರ್ತಿಗೆ ಪಾತ್ರರಾಗಿ ನಾನು ದ್ವಾರಕೆಯಲ್ಲಿ ನನಗಾಗಿ ರುಕ್ಮಿಣಿ, ಸತ್ಯಭಾಮೆ, ಬಲರಾಮದೇವರು, ಇನ್ನೂ ಹಲವಾರು ಭಕ್ತಾದಿಗಳೆಲ್ಲ ಕಾಯ್ತಾ ಇದ್ದಾರೆ. ನಾನಿನ್ನು ದ್ವಾರಕೆಗೆ ಹೋಗ್ತೀನಪ್ಪ ಅಂತ ಹೇಳಿ ಮುಂದಕ್ಕೆ ಹೆಜ್ಜೆ ಇಟ್ಟ. ಆ ಸಿಂಹಾಸನ ಮೇಲೆ ಕುಂತಿದ್ದ ಧರ್ಮರಾಯ ಕೆಳಗೆ ದಡ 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 ಇಳಿದು ಬಂದ್ಬಿಟ್ಟ. ಇದ್ಯಾಕೋ ಬರದಿ ಶಿರದ ಕಿರೀಟವ ಕಳಚಿದ, ಪರಮಾತ್ಮನ ಪಾದದ ಮೇಲಿರಿಸಿದ. ತಲೆ ಮೇಲೆ ಕಿರೀಟ ಕಳಚಿಬಿಟ್ಟ. ಕಳಚಿದ್ದು ಕೃಷ್ಣ ಪರಮಾತ್ಮನ ಪಾದದ ಮೇಲೆ ಇಟ್ಬಿಟ್ಟಂತೆ ಧರ್ಮರಾಯ. ಗುಳು ಗುಳು ಅಂತ ಅಳಕ್ ಶುರು ಮಾಡ್ದ. ಕಾಯಿ ಬಾಯ್ಕೆ.
ಬೆಚ್ಚಿ ಬಿದ್ಬಿಟ್ರು ಗೊತ್ತ ಹಂಗೇನಲ್ಲಿ.
ಅಲ್ಲ, ಅವಾಗತ್ತ ಹಳ್ಳಿ ರೀ, ಈಗತ್ತು ಕೋಪತ್ತಲ್ವ ನಮಗೆ.
ಹೊಂಟೋಗಿದ್ರು ಅನ್ನೋ ಕಾಣಿಸ್ತದೆ. ಬೆಚ್ಚಿ ಬಿದ್ಬಿಟ್ರು ಹಂಗೆ ಐ ಅಂದ ಕೂಡಲೇ.
ಅವಾಗೆಲ್ಲ ರಾಜ್ಯ ಇಲ್ಲ ಏನವ ತಾಯಕ ಅತ್ತ ಅನ್ನ ಇರಲಿಲ್ಲ.
ಏನವ ಏನವ ಅದು? ಕಾಯಕ.
ಕಾಯಕ. ಅವ್ರು ಹೇಳಿದ್ರಲ್ಲ, ಅದೇ ಹೆಸರೇ.
ಏನು ಏನು ಕಾಯಕ.
ಈಗ ರಾಜ್ಯ ಇಲ್ಲ ಅಂತ ಅರ್ಥ ಹಳ್ಳಿ.
ಕಾಯಕ.
ಈಗ ರಾಜ್ಯ ಪಟ್ಟಾಭಿಷೇಕ ಮಾಡಿದೀವಿ, ಕಿರೀಟ ಇಕ್ಕಿದೀವಿ, ಸ್ನಾನ ಮಾಡಿಸಿದೀವಿ. ಈಗಲೂ ನೀನು ಹತ್ರ ಕೋಪ ತರುವ ಅವನಿಗೆ. ಯಾಕೋ ಧರ್ಮರಾಯ, ಏನಾಯ್ತು? ಕೃಷ್ಣ, ಈ ಸಕಲ ಸಾಮ್ರಾಜ್ಯದ ಹೊರೆಯನ್ನೆಲ್ಲ ನನ್ನ ತಲೆ ಮೇಲೆ ಹೊಸ್ಬಿಟ್ಟು ಹೋಯ್ತಾ ಇದೆಯಲ್ಲಪ್ಪ, ಯಾಕಪ್ಪ? ಅಲ್ಲ, ರಣರಂಗದಲ್ಲೂ ಆಡಿ ರಾಜ್ಯ ಗೆದ್ದವ್ರು ನಾವು, ರಾಜನಾಗಕ್ಕೆ ಇವನು ಒಬ್ಬನೇ ಅಂತ ನನ್ನ ತಮ್ಮದಿರೇನಲ್ಲ ನನ್ನ ಮೇಲೆ ತಿಳ್ಕೊಂಡ್ರೆ ಈ ಕೌರವರಿಗೂ ನಮ್ಗೆ ಆದಂಥ ಯುದ್ಧಕ್ಕಿಂತ ದೊಡ್ಡ ಯುದ್ಧ ನಮ್ಮಲ್ಲೇ ನಡೆಯಬೇಕಾಗುತ್ತೆ ಕೃಷ್ಣ. ಆದ್ದರಿಂದ ನನ್ನ ತಮ್ಮದಿರೇನಾರ ರಾಜ್ಯಭಾರ ಮಾಡಿದ್ರೆ ಅವರೇ ಮಾಡ್ಕೊಳ್ಳಿ, ನನಗೆ ಹೊರೆ ಇಳಿಸ್ಬಿಡಪ್ಪ, ನನಗೆ ಬೇಡ. ಅದು ನಿಜನೇ. ಯಾಕೆಂದ್ರೆ ನಾಲ್ಕು ಜನ ಅಣ್ಣ ತಮ್ಮದಿದ್ರೆ ಒಂದೇ ಸಮಯ ಇರ್ತಾರಲ್ಲ. ಏ ಯಜಮಾನ್ಕೆ ನನಗೇನು ಮಾಡಕ್ಕೆ ಬರಲ್ವೇ? ಏ ನಾನೇನು ದೊಡ್ಡಬಳ್ಳಾಪುರಕ್ಕೆ ಹೋಗೋಕ್ಕಲ್ವೇ? ನಾನೇನು ಚಿಕ್ಕಬಳ್ಳಾಪುರ ನೋಡಿಲ್ವೇ? ಖಾತೆ ಮಾಡಿಸೋದು ಗೊತ್ತು, ಹೆಂಗೆ ಹಂಚ್ಬೇಕು ಅಂತಲೂ ಗೊತ್ತು,
ಸ್ಟೇಟ್ ತರೋದುಂಟು,
ಅದು ನನಗೆ ಗೊತ್ತು. ಇವನೇ ಬೇಕೇ ಯಜಮಾನಿಕೆ ಮಾಡಕ್ಕೆ ಅಂತ ಎಷ್ಟು ಜನ ತಿಳ್ಕೊತಾರೆ ಈಗ.
ಹಿಂಗಿರುವಾಗ ನಾನು ಭೀಮಾರ್ಜುನಾದಿಗಳ ಮಾತು ಕೇಳಬೇಕು. ಭೀಮಸೇನ, ಕೃಷ್ಣ, ಏನಯ್ಯ ನಾನು ಮೆಲ್ಲ ಮಾತಾಡೋದು, ನೀನು ಇಷ್ಟೊಂದು ಜೋರಾಗಿ ಮಾತಾಡ್ತೀಯ? ಅದೇನು ಹೇಳು. ಅಲ್ಲ, ಅಣ್ಣ ಮಾಡೋದು ಹೇಳಿದ ಮಾತು ಕೇಳಿಸ್ಕೊಂಡೇನಪ್ಪ? ಅಣ್ಣನಿಗೆ ವಿಧೇಯನಾಗಿ ಶಿರಬಗ್ ನಡೀತೀಯೋ, ಇಲ್ಲ ಧರ್ಮರಾಯ ಹೇಳಿದಂಗೆ ನೀನೇ ರಾಜ ಆಯ್ತೀಯೋ? ಕೃಷ್ಣ, ಯಾವಾಗಲೂ ನಿನಗೆ ಭೀಮಸೇನ ಮೇಲೆ ಕಣ್ಣೆ,
ಇನ್ಯಾರು ಇಲ್ವಾ?
ನಿನಗಿನ್ಯಾರೂ ಸಿಕ್ಕಲ್ವಾ?
ಅದೇನೆ.
ನಾನು ಯಾವಾಗ ನನ್ನ ಮಾತು ಮೀರಿದ್ದೀನಿ ಹೇಳು ಕೃಷ್ಣ, ಹೇಳು. ಹೊರಗಿನ ಮನೆಯಲ್ಲಿ ಸುಡುವಾಗ ಭೀಮ ನಾ, ನಾ, ಹೌದು, ಇಡಂಬನೊಡನೆ ಯುದ್ಧಗೈದಾಗ ಭೀಮ, ಧೂಳಕೀಚಕನ ಸೀಳಾಗ ಭೀಮ. ನಾ, ಹೇಳು ಕೃಷ್ಣ, ನಾನು ಯಾವಾಗ ನನ್ನ ಮಾತು ಮೀರಿದ್ದೀನಿ? ನಾನು ಒಂದು ಕೇಳ್ಬಿಟ್ಟು ನಿನ್ನ ಕೈಲಿ 12 ಕೇಳಿಸ್ಕೊಂಡಂಗಾಯ್ತು ಕಣೋ. ಕೂತ್ಕೊಳ್ಳೋ ಭೀಮಸೇನ, ಅರ್ಜುನ, ನಾನು ಅಷ್ಟೇ ಅಣ್ಣ, ಧರ್ಮ ಸ್ವರೂಪನಾದ ಅಣ್ಣಂದಿರುವಾಗ ರಾಜ್ಯದಾಸೆ ನನಗೇಕೆ? ನೀವಿಬ್ಬರು ಹೇಳ್ಬಿಟ್ರೆ ತಿರೋಯ್ತು ಈಗ. ಯಾರು? ನಕುಲ ಸಹದೇವರು.
ನಕುಲ ಸಹದೇವ.
ಕಾಫಿ ಕಾಫಿ
ನಮ್ಮಣ್ಣ ಎಡಗಾಲಲ್ಲಿ ತೋರಿಸುತ್ತ, ನಾವು ಶಿರದಲ್ಲಿ ಹೊತ್ಕೊಂಡು ಮಾಡ್ತೀವಿ.
ಕಾಫಿ ಕಾಫಿ
ರಾಜ್ಯದ ಆಸೆ ನಮಗಿಲ್ಲ.
ಕಾಫಿ.
ಇನ್ನೇನು ಧರ್ಮರ, ಎಲ್ಲರೂ ಒಪ್ಕೊಂಡವ್ರೆ. ಅಯ್ಯ, ಇನ್ನೊಂದ್ಸಲ ಕಾಪಿ ನೋಡ್ಬಿಡವ, ಯಾಕೋ ಎಲ್ಲ ಸುಮ್ಮನೆ ಹೊಸ್ಕಾಡ್ತಾರೆ, ಬಾಯ್ಬಿಟ್ಟು ಅನ್ನಕ್ಕಾಗಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ.
ಚಳಿ ಚಳಿ ಜಾಸ್ತಿ, ಚಳಿ ಜಾಸ್ತಿ ಆಗುತ್ತೆ.
ಇವಾಗ ಮುಂದಿನ ವರ್ಷದಿಂದ ಸಿದ್ದರಾಮಯ್ಯ ನಿಮ್ಗೆ ಸೀಟ್ ಕೊಡೋದು, ನಮ್ದು.
ಹಾಂ.